Hello all, welcome back. ಇವತ್ತಿನ ದಿನ ಮನೆಯಲ್ಲೇ ದಮ್ ಬಿರಿಯಾನಿ ಮಾಡೋದು ಹೇಗೆ ಅಂತ ಟ್ರೈ ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಸೊ ನಾನಿಲ್ಲಿ ಒಂದು ಸೆವೆನ್ ಹಂಡ್ರೆಡ್ ಗ್ರಾಮ್ ಆಗೋಷ್ಟು ಚಿಕನ್ ತೊಗೊಂಡಿದ್ದೀನಿ. ಫಸ್ಟ್ ಮ್ಯಾರಿನೇಟ್ ಮಾಡೋದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊತಾ ಇದ್ದೀನಿ. The ingredients ಏನೆಲ್ಲ ಅಂತ ಹೇಳಿದರೆ, ಮಿಕ್ಸ್ಡ್ ಮಸಾಲ ಪೌಡರ್, ಮನೆಯಲ್ಲಿ ವೆಜಿಟೇಬಲ್ ಸಾಂಬಾರಿಗೆಲ್ಲ ಯೂಸ್ ಮಾಡುವಂತಹದ್ದು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಒಂದು ನಾಲ್ಕು ಗ್ರೀನ್ ಚಿಲ್ಲಿ ಉದ್ದುದ್ದ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಸೂರಿ ಮೇಥಿ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸಾಂಬಾರು ಸೊಪ್ಪು ಸಹ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು, ಉಪ್ಪು ಸ್ವಲ್ಪ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತರ್ಟಿ ಮಿನಿಟ್ಸು ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಕೊಂಡಿದ್ದೀನಿ. ಆ ಟೈಮಲ್ಲಿ ನಾವು ರೈಸ್ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಬಾಸುಮತಿ ಅಕ್ಕಿಯನ್ನು ತೊಗೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿರೋ ರೈಸ್ನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ನಾಲ್ಕು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ರೈಸ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾಲ್ಕು ಕಪ್ಪಿಗೆ ಎಂಟು ಕಪ್ ಆಗುವಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಹಾಗೆ ಉಪ್ಪು ಸಹ ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಪಲಾವ್ ಎಲೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಸಾಂಬಾರು ಸೊಪ್ಪನ್ನ ಸಹ ಸಣ್ಣದಾಗಿ ಹೆಚ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಕಸೂರಿ ಮೇಥಿ ಸಹ ಸೇರಿಸ್ಕೊಂಡು ತುಪ್ಪ ಸಹ ಒಂದು ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯೋದಕ್ಕೆ ಬಿಟ್ಕೊಳ್ಳಿ. ಕುಕ್ಕರ್ ಏನು ವಿಷಲ್ ಹಾಕ್ಸೋದು ಬೇಡ, ಹಾಗೆ ಬೆಂದರೆ ಸಾಕಾಗುತ್ತೆ. ಒಂದು ಸೆವೆಂಟಿ ಪರ್ಸೆಂಟ್ ರೈಸ್ ಬೆಂದರೆ ಸಾಕಾಗುತ್ತೆ. ನಂತರ ನಾವು ಆನಿಯನ್ನ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಬಿರಿಯಾನಿಗೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂದ್ಕೊಂಡು ಟಿಲ್ ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ದಮ್ ಕಟ್ಟಬೇಕಾದ್ರೆ ಬಿರಿಯಾನಿ ರೈಸ್ ಜೊತೆಗೆ ಈ ಆನಿಯನ್ನ ಸಹ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಗೋಲ್ಡನ್ ಬ್ರೌನ್ ಥರ ಆಗಿದೆ. ಸೊ ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಂತರ ಒಂದು ಪಾತ್ರೆಯಲ್ಲಿ ನಾನು ಕುಕ್ಕರ್ ತೊಗೊಂಡಿದ್ದೀನಿ. ನಿಮಗೆ ದಪ್ಪ ತಳ ಇರುವಂತಹ ಪಾತ್ರೆ ಯಾವುದೇ ಸಹ ಉಪಯೋಗಿಸ್ಕೋಬಹುದು. ಸ್ವಲ್ಪ ತುಪ್ಪದಲ್ಲೇ ಹಾಕ್ಕೊತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ಕೊಂಡು ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಒಂದು ಎಲೆ ಪಲಾವ್ ಎಲೆಯನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಹಾಗೆ ಉದ್ದುದ್ದ ಸ್ಲೈಸ್ ಮಾಡಿರೋ ಆನಿಯನ್ನ ಸಹ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಆನಿಯನ್ ಸಾಫ್ಟ್ ಆದಮೇಲೆ ಟೊಮ್ಯಾಟೊ ಒಂದು ಮೂರು ಸೇರಿಸ್ಕೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ಹಾಗೆ ಉಪ್ಪು ಸೇರಿಸ್ಕೊಂಡು ಟೊಮ್ಯಾಟೊ ಎಲ್ಲ ಸಾಫ್ಟಾಗಿ ಬೇಯೋ ತನಕ ಫ್ರೈ ಮಾಡ್ಕೋಬೇಕು. ನಂತರ ನಾವಿಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ಲ, ಆ ಚಿಕನ್ನ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಸ್ವಲ್ಪ ಉಪ್ಪು ಮತ್ತು ಇವಾಗ ಒಂದು ಅರ್ಧ ಭಾಗ ಆಗುವಷ್ಟು ಲೆಮನ್ನ ಸಹ ಸ್ಕ್ವೀಸ್ ಮಾಡಿ ಲೆಮನ್ ಜ್ಯೂಸನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು fifteen to twenty minutes low ಫ್ಲೇಮಲ್ಲಿ ಬೇಯೋದಕ್ಕೆ ಬಿಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಬೇಯೋದ್ರಿಂದ ಚಿಕನ್ ಪೀಸಸ್ ಎಲ್ಲ ಒಡೆದೋಗೋದಿಲ್ಲ. ನೋಡಿ, ಆದಷ್ಟು ಬೆಂದಿದೆ ಚಿಕನ್, ತುಂಬ ಚೆನ್ನಾಗಿ ಬೆಂದಿದೆ. ಅಲ್ಲೇ ನಾವು ಸ್ವಲ್ಪ ಚಿಕನ್ನ ಗ್ರೇವಿ ಥರ ಇರುತ್ತೆ, ಸ್ವಲ್ಪ ಚಿಕನ್ನ ಒಂದು ಎಕ್ಸ್ಟ್ರಾ ಪ್ಲೇಟ್ಗೆ ತೆಗೆದಿಟ್ಕೊಳ್ಳಿ.
ಮತ್ತು ಪಾತ್ರೆ ಏನು ಚೇಂಜ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಇದೇ ಪಾತ್ರೆಗೆ ಬಿರಿಯಾನಿ ರೈಸ್ ಸೇರಿಸ್ಕೊಂಡು ದಮ್ ಕಟ್ಕೋಬೋದು. ನೋಡಿ, ರೈಸ್ ಸಹ ಬೆಂದಿದೆ. ಇಷ್ಟು ಬೆಂದರೆ ಸಾಕಾಗುತ್ತೆ. ನಾನಿಲ್ಲಿ ರೈಸ್ನ ಇಂಗಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ನೀರು ಜಾಸ್ತಿ ಸಹ ಸೇರಿಸ್ಕೊಂಡು ಬೇಯಿಸ್ಕೊಂಡು ಸ್ಟ್ರೈನ್ ಮಾಡ್ಕೋಬೋದು. ನೋಡಿ, ಈ ರೈಸ್ನ ನಾವು ಉದುರು ಉದುರುವಾಗಿ ಅದೇ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀವಿ. ಸೊ ಒಂದು ಲೇಯರ್ ಆಗುವಷ್ಟು ರೈಸ್ನ ಈ ರೀತಿಯಾಗಿ ಸೇರಿಸ್ಕೋಬೇಕು. ನಂತರ ತುಪ್ಪನ ಒಂದೆರಡು ಸ್ಪೂನ್ ಆಗುವಷ್ಟು ಸೇರಿಸ್ಕೊಳ್ಳಿ. ತುಪ್ಪ ಇಷ್ಟಪಡದೇ ಇದ್ದರೂ ಸ್ಕಿಪ್ ಮಾಡ್ಕೋಬೋದು. ತುಪ್ಪ ಹಾಕಬೇಕು ಅಂತ ಇಲ್ಲ, ಆಯಿಲ್ ಸಹ ಸೇರಿಸ್ಕೋಬೋದು. ಆಮೇಲೆ ಆನಿಯನ್ ಫ್ರೈ ಮಾಡ್ಕೊಂಡಿದ್ವಲ್ಲ, ಆ ಆನಿಯನ್ನ ಈ ರೀತಿಯಾಗಿ ರೈಸ್ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಇವಾಗ ಎಕ್ಸ್ಟ್ರಾ ತೆಗೆದಿಟ್ಕೊಂಡಿದ್ವಲ್ಲ, ಆ ಚಿಕನ್ನ ಸಹ ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ರೈಸ್ ಮೇಲೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀವು ಬೇಕಿದ್ರೆ ಎರಡು ಮೂರು ಲೇಯರ್ಗೆ ಈ ರೀತಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಎರಡೇ ಲೇಯರ್ ಮಾಡ್ಕೊಂಡಿದ್ದೀನಿ. ನಂತರ ಮತ್ತೆ ಉಳಿದಿರೋ ರೈಸ್ನ ಈ ರೀತಿಯಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡೇ ಲೇಯರ್ ಮಾಡ್ಕೊಂಡಿರೋದ್ರಿಂದ ಸೊ ಎಲ್ಲ ರೈಸ್ನ ಸಹ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಎಲ್ಲ ರೈಸು ಸಹ ಸೇರಿಸ್ಕೊಂಡಿದ್ದೀನಿ. ನಂತರ ಇನ್ನೊಂದೆರಡು ಸ್ಪೂನು ತುಪ್ಪ ಸಹ ಸೇರಿಸ್ಕೊಳ್ಳಿ. ತುಪ್ಪ ಸೇರಿಸ್ಕೊಳೋದ್ರಿಂದ ಬಿರಿಯಾನಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಜಿ ಆರ್ ಬಿ ಎಸ್ ತುಪ್ಪ ಸಹ ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಇಷ್ಟನೋ ಆ ತುಪ್ಪ ಸೇರಿಸ್ಕೋಬೋದು, ಅಥವಾ ಆಯಿಲ್ ಬೇಕಿದ್ದರೆ ಸೇರಿಸ್ಕೋಬೋದು. ನಂತರ ಇನ್ನೊಂದು ಸ್ವಲ್ಪ ಉಳಿದಿರೋ ಆನಿಯನ್ ಫ್ರೈ ಮಾಡಿರುವಂಥದ್ದನ್ನು ಸಹ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಮತ್ತೆ ಸಾಂಬಾರು ಸೊಪ್ಪನ್ನ ಈ ರೀತಿಯಾಗಿ ಗಾರ್ನಿಷ್ ಮಾಡ್ಕೊಳ್ಳಿ. ನಂತರ ಫೈನಲ್ ಆಗಿ ಸ್ವಲ್ಪ ಅರಿಶಿಣನ ನೀರಲ್ಲಿ ಸೇರಿಸ್ಕೊಂಡು, ನೀರಲ್ಲಿ ಕಲಸ್ಕೊಂಡು ಈ ರೀತಿಯಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಕಲರ್ ಇದ್ದರೆ ಸಹ ಕಲರ್ ಸೇರಿಸ್ಕೋಬೋದು. ನಂತರ ಒಂದು ಟೆನ್ ಮಿನಿಟ್ಸ್ ದಮ್ ಕಟ್ಕೋಬೇಕಾಗುತ್ತೆ. ಒಂದು ಅಗಲವಾದ ಮುಚ್ಚಳ ಮುಚ್ಚಿಬಿಟ್ಟು ಭಾರಕ್ಕೋಸ್ಕರ ನೀರು ಸೇರಿಸ್ಕೊಂಡು ಈ ರೀತಿಯಾಗಿ ದಮ್ ಕಟ್ಕೊಂಡಿದ್ದೀನಿ. ಸೊ ಟೆನ್ ಮಿನಿಟ್ಸ್ ಆದ ನಂತರ ಓಪನ್ ಮಾಡಿ ನೋಡಿದಾಗ ನೋಡೋಣ ಹೇಗಿರುತ್ತೆ ಅಂತ. ವಾವ್, ಚೆನ್ನಾಗಿ ಬಂದಿದೆ. ಫ್ಲೇವರ್ ಅಂತೂ ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡೋಣ, ನಾನ್ ವೆಜ್ ಅಂತೂ ನಾನು ತಿನ್ನೋದಿಲ್ಲ. ನೋಡೋಣ ಟೇಸ್ಟ್ ಹೇಗಿದೆ ಅಂತ ನನ್ನ ಮಗ ಮತ್ತು ಹಸ್ಬೆಂಡ್ ಹೇಳ್ತಾರೆ. ಸೊ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಅಂದರೆ ಸರ್ವ್ ಮಾಡಲಿಕ್ಕೆ ಈಸಿ ಆಗುತ್ತೆ. So chicken dum biryani is ready. ನೋಡಿ, ಮನೆಯಲ್ಲೇ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು. ಹೋಪ್ ವಿಡಿಯೋ ಲೈಕ್ ಮಾಡಿದ್ದೀರಾ ಅಂದ್ಕೊಂಡು please subscribe my channel and like and share. Thank you for watching. Tuned for next upcoming videos. ನಿಮಗೆ ಯಾವುದೆಲ್ಲ ರೆಸಿಪೀಸ್ ಇಷ್ಟ ಅಂತ ಕಮೆಂಟ್ನಲ್ಲಿ ತಿಳಿಸಿ. So we will try to do it, including health benefits ಇರುವಂತಹದ್ದು.
So how is it? ಮನೆಯಲ್ಲೇ ಮಾಡಿದ್ದ ದಮ್ ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ ಹೇಗಿದೆ?
ಹ್ಞೂ ವಿಹಾನ್, ನಿನಗೆ?
Both expressions is good.
ಚೆನ್ನಾಗಿದೆಯಾ?
Hope they also liked it.
Taste is good.
Oh, they are busy in enjoying.
Homemade dum biryani. No any artificial ingredients, only healthy food, good for everyone.